ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಎಂಟನೇ ತರಗತಿಯ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ನಾನು ಈ ವಿ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಅವುಗಳ ಉತ್ತರದೊಂದಿಗೆ ಡಿಸ್ಕಷನನ್ನು ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಮೊದಲಿಗೆ ಇಲ್ಲಿ ನಿಮ್ಮ ಹೆಸರನ್ನು ಬರಿಬೇಕು, ತದನಂತರ ಸ್ಯಾಟ್ಸ್ ನಂಬರ್ ಇರುತ್ತೆ, ವಿದ್ಯಾರ್ಥಿ ಸಹಿ, ಇದಿಷ್ಟು ನೀವು ಮಾಡಿದ್ರೆ ಸಾಕು. ಇನ್ನು ಉಳಿದಂಥದ್ದನ್ನ ನಿಮ್ಮ ಕೊಠಡಿಯ ಮೇಲ್ವಿಚಾರಕರು ಮಾಡ್ತಾರೆ. ಸೊ ಇದಿಷ್ಟು ನಿಮಗೆ ಆನಂತರ ನಿಮ್ಮ ಶಾಲೆಯಲ್ಲೇ ಹೇಳ್ಕೊಡ್ತಾರೆ. ಸೊ ನಾವು ಡೈರೆಕ್ಟಾಗಿ ಕ್ವಶನ್ ಆನ್ಸರ್ಸ್ಗೆ ಹೋಗೋಣ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯಗಳನ್ನು ನೀಡಲಾಗಿದೆ. ಅವುಗಳನ್ನು ಅತ್ಯಂತ ಸೂಕ್ತವಾದದ್ದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಒಟ್ಟಾರೆ ನಿಮಗೆ ಹದಿನಾರು ಪ್ರಶ್ನೆಗಳು ಒನ್ ವರ್ಡ್ ಆನ್ಸರ್ಸ್ ಇರುತ್ತೆ. ಟೋಟಲಿ ಮಕ್ಕಳು ನಿಮಗೆ ಗೊತ್ತಿರಲಿ, ಐವತ್ತು ಅಂಕಗಳಿಗೆ ನಿಮಗೆ ಪ್ರಶ್ನೆಗಳು ಎಕ್ಸಾಮ್ಗೆ ಇರ್ತದೆ. ಎರಡೂವರೆ ಗಂಟೆ ಟೈಮ್ ಇರುತ್ತೆ. ಸೊ ಫಸ್ಟ್ ನಿಮಗೆ multiple choice question. First question, ವೃತ್ಕ್ರಮವಲ್ಲದಿರುವ ಭಾಗಲಬ್ಧ ಸಂಖ್ಯೆ. ಸೊ ಕೊಟ್ಟಿರೋದ್ರಲ್ಲಿ ವೃತ್ಕ್ರಮವಲ್ಲದಿರುವಂತಹ ಭಾಗಲಬ್ಧ ಸಂಖ್ಯೆ ಅದು zero. Option B is the right answer. Second question, ಭಾಗಲಬ್ಧ ಸಂಖ್ಯೆಗಳಲ್ಲಿ ಆವೃತವಲ್ಲದ ಕ್ರಿಯೆ ಅಂದರೆ ಕ್ಲೋಷರ್ ಪ್ರಾಪರ್ಟಿಯನ್ನು ಯಾವುದು ಮಾಡೋದಿಲ್ಲ. ಸೊ ಸಂಕಲನ, ವ್ಯವಕಲನ, ಗುಣಾಕಾರದಲ್ಲಿ ಭಾಗಲಬ್ಧ ಆವೃತವಾಗ್ತದೆ, ಆದರೆ ಭಾಗಾಕಾರದಲ್ಲಿ ಅದು ಆಗೋದಿಲ್ಲ. ಹಾಗಾಗಿ ಆಪ್ಷನ್ ಡಿ ಭಾಗಾಕಾರ ರೈಟ್ ಆನ್ಸರ್. ಥರ್ಡ್ ಕ್ವಶನ್, ನೂರ ಅರವತ್ತೊಂಬತ್ತರ ವರ್ಗದ ಬಿಡಿ ಸ್ಥಾನದ ಅಂಕಿ. ಇಲ್ಲಿ ನೋಡಿ ನೂರ ಅರವತ್ತೊಂಬತ್ತಿದೆ. ಈ ಒಂದು ವರ್ಗ ಸಂಖ್ಯೆ, ಇದೊಂದು ವರ್ಗ ಸಂಖ್ಯೆ ನಮಗೆ ಗೊತ್ತಿದೆ, ಹದಿಮೂರು ಹದಿಮೂರಲಿ ನೂರ ಅರವತ್ತೊಂಬತ್ತು. ಇದರ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ ಯಾವುದು? ಒಂಬತ್ತು. ಹಾಗಾಗಿ option D nine is the right answer. Fourth question, ಈ ಕೆಳಗಿನವುಗಳಲ್ಲಿ ಒಂದು ಚರಾಕ್ಷ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ. ಸೊ ನಿಮಗೆ ರೇಖಾತ್ಮಕ ಸಮೀಕರಣ ಅಂದ್ರೇನೆ ಗೊತ್ತು, ಒಂದು ಅದರ ಘಾತ ಒಂದಾಗಿರ್ಬೇಕು, ಓಕೆನಾ? ಸೊ ಕೊಟ್ಟಿರೋದ್ರಲ್ಲಿ option C five by three x plus seven by five is equal to two by seven is the right answer, option C. Next fourth next fifth question, seven x ವೈನ ಸಜಾತಿಯ ಪದ. ಸೊ ಸೆವೆನ್ ಎಕ್ಸ್ ವೈ ಅಂದರೆ ಅದೇ ರೀತಿ ಸಜಾತಿಯ ಪದಗಳು ಅಂತ ಹೇಳಿದ್ರೆ ಸ್ಥಿರಾಂಕಗಳು ಬೇರೆ ಬೇರೆ ಆದ್ರೂ ಎಕ್ಸ್ ವೈ ಅದೇ ಒಂದು ಟರ್ಮ್ಸ್ ಇದ್ರೆ ಅದನ್ನು ನಾವು ಲೈಕ್ ಟರ್ಮ್ಸ್ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಕೊಟ್ಟಿರೋ ನಾಲ್ಕು ಆಪ್ಷನ್ಸ್ಗಳಲ್ಲಿ option A minus two by three x y is the right answer. Sixth question, x ಮತ್ತು ವೈಗಳು ನೇರ ಅನುಪಾತದಲ್ಲಿದ್ದರೆ ಆಗ ಶೂನ್ಯವಲ್ಲದ ಒಂದು ವಾಸ್ತವ ಸ್ಥಿರಾಂಕ ಕೆಗೆ x y is equal to k, x plus y is equal to k, x minus y is equal to k, x by y is equal to k. So option C x by y is equal to ಕೆನೇ ಆಗಿರುತ್ತೆ.
ಏಳನೇ ಪ್ರಶ್ನೆ, ಒಂದು ಯಾದೃಚ್ಛಿಕ ಪ್ರಯೋಗದ ಒಂದು ಅಥವಾ ಹೆಚ್ಚು ಫಲಿತಾಂಶಗಳು, ಇದನ್ನು ಏನಂತ ವ್ಯಾಖ್ಯಾನಿಸ್ತಾರೆ? ಒಂದು ಅಥವಾ ಹೆಚ್ಚು ಫಲಿತಾಂಶಗಳು ಬರೋದನ್ನು ಒಂದು ಘಟನೆ ಅಂತ ಹೇಳಿ ಕರಿತೀವಿ. ಹಾಗಾಗಿ ಕೊಟ್ಟಿರೋ ಈ ನಾಲ್ಕು ಆಪ್ಷನಲ್ಲಿ ಆಪ್ಷನ್ ಡಿ ಒಂದು ಘಟನೆ is the right answer. Sev eighth question, ಒಂಬತ್ತು ಬಾಹುಗಳಿರುವ ಒಂದು ಬಹುಭುಜ ಆಕೃತಿ. ಒಂಬತ್ತು ಅಂದರೆ ನವ, ಸೊ ಹಾಗಾಗಿ ನವಭುಜ, option B is the right answer. ಒಂಬತ್ತನೇ ಪ್ರಶ್ನೆ, ಒಂದು ಬಹುಮುಖಿ ಅಂದರೆ ಬಹುಮುಖ ಘನಗೆ ಸಾಮಾನ್ಯ ಸಂಕೇತಾಕ್ಷರಗಳೊಂದಿಗೆ ಆಯ್ಲರ್ನ ಸೂತ್ರ. ಸೊ ಆಯ್ಲರ್ನ ಸೂತ್ರ F plus V is equals to E plus two, option C is the right answer. Tenth question, ಈ ಕೆಳಗಿನ ಸಂಖ್ಯೆಗಳಲ್ಲಿ ನೂರ ಎಂಟನ್ನ ನಿಶೇಷವಾಗಿ ಭಾಗಿ ಭಾಗಿಸುವಂತಹ ಸಂಖ್ಯೆ ಯಾವುದು? ನೂರ ಎಂಟನ್ನು ಭಾಗಿಸುವಂಥದ್ದು ಒಂಬತ್ತು. ಹಾಗಾಗಿ option D nine is the right answer. ಹನ್ನೊಂದನೇ ಪ್ರಶ್ನೆ, ನೂರು ಇಂಟು ಎ ಪ್ಲಸ್ ಹತ್ತು into C plus B into one, ಅದರ ಸಾಮಾನ್ಯ ರೂಪ ನಾವು ನೋಡಿದ ತಕ್ಷಣ ಎ ಬಿ ಸಿ ಅಂತ ಹಾಕ್ಬಿಡ್ತೀರಿ, it's wrong. ಯಾಕೆಂದರೆ ಇಲ್ಲಿ ಚೇಂಜ್ ಮಾಡಿದರೆ ಎ ಸಿ ಬಿ, ಹಾಗಾಗಿ option B is the right answer. ಹನ್ನೆರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಪೂರ್ಣ ಘನ ಸಂಖ್ಯೆ ಯಾವುದು? ಸೊ ಪೂರ್ಣ ಘನ ಸಂಖ್ಯೆ ಹದಿನೇಳುನೂರ ಇಪ್ಪತ್ತೆಂಟು. ಯಾಕೆಂದರೆ ಇದನ್ನು ಮೂರು ಕ್ಯೂಬ್ ಇಂಟು ನಾಲ್ಕು ಕ್ಯೂಬ್ ಮಾಡಿದರೆ ನಾಲ್ಕು ಮೂರ್ಲಿ ಹನ್ನೆರಡು, ಹನ್ನೆರಡರ ಮೂರು ಸರಿ ಗುಣಿಸಿದ್ರೆ ಹನ್ನೆರಡು ಹನ್ನೆರಡು ಹನ್ನೆರಡನ ಮೂರು ಬಾರಿ ಗುಣಿಸಿದ್ರೆ ಸಾವಿರದ ಏಳ್ನೂರ ಇಪ್ಪತ್ತೆಂಟು ಬರುತ್ತೆ. ಹಾಗಾಗಿ option A is the right answer. Thirteenth question, zero point zero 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 three ಇದರ ಸಾಮಾನ್ಯ ಅಂದರೆ ವೈಜ್ಞಾನಿಕ ಸಂಕೇತ ರೂಪ. ಇಲ್ಲಿ ನೋಡಿ ಎಷ್ಟು ಸೊನ್ನೆ ಇದಾವೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು. ಸೊ ಹಾಗಾಗಿ three into ten to the power six ಮಾಡಿದ್ರೆ you'll get the answer. So ಹಾಗಾಗಿ option A is the right answer. ಹದಿನಾಲ್ಕನೇ ಪ್ರಶ್ನೆ, ಮೂರು ಇಷ್ಟು ನಾಲ್ಕು ಅನುಪಾತದ ಶೇಕಡ ರೂಪ. ಸೊ ಮೂರು ಇಷ್ಟು ನಾಲ್ಕು three by four into hundred ಮಾಡಿದರೆ you will get seventy five percent. ಹಾಗಾಗಿ option A is the right answer. ಹದಿನೈದನೇ ಪ್ರಶ್ನೆ, ಕಾಲಾವಧಿಗಳಲ್ಲಿ ಕ್ರಮವಾಗಿ ನಿರಂತರ ಬದಲಾವಣೆ ಹೊಂದುವ ದತ್ತಾಂಶಗಳನ್ನು ತೋರಿಸುವ ನಕ್ಷೆ ರೇಖಾ ನಕ್ಷೆ. Option A, option C line graph is the right answer. ಹದಿನಾರನೇ ಪ್ರಶ್ನೆ, ಮುಖಗಳ ಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು ಬರೆದಿರುವಂತಹ ದಾಳವನ್ನು ಒಮ್ಮೆ ಉರುಳಿಸಿದಾಗ ಫಲಿತಾಂಶ ಎರಡನ್ನು ಪಡೆಯುವ ಸಂಭವನೀಯತೆ. ಆಗ ಅಲ್ಲಿ ಒಟ್ಟು ಎಷ್ಟಿರ್ತವೆ? ಆರು. ಹಾಗಾಗಿ one by six is the, ಒಂದೇ ಸರಿ ಎರಡು ಬರೋವಂಥದ್ದು, ಹಾಗಾಗಿ one by six option D is the right answer. So ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ ಕ್ವಶನ್ಸ್ ಆಯಿತು, M C Q questions. Next ನಿಮಗಿಲ್ಲಿ ಮಕ್ಕಳ ನಾಲ್ಕು ಒನ್ ಮಾರ್ಕ್ಸ್ ಕ್ವಶನ್ಸ್ ಇರ್ತದೆ. ಸೆಕೆಂಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹದಿನೇಳನೇ ಪ್ರಶ್ನೆ, ಹನ್ನೊಂದು ಸ್ಕ್ವೇರ್ ಮತ್ತು ಹನ್ನೆರಡು ಸ್ಕ್ವೇರ್ ಇವುಗಳ ನಡುವೆ ಇರುವಂತಹ ಸ್ವಾಭಾವಿಕ ಸಂಖ್ಯೆಗಳೆಷ್ಟು? ಸೊ ಹನ್ನೊಂದು ಸ್ಕ್ವೇರ್ ಅಂದರೆ ನೂರ ಇಪ್ಪತ್ತೊಂದು, ಹನ್ನೆರಡು ಸ್ಕ್ವೇರ್ ಅಂದರೆ ನೂರ ನಲವತ್ನಾಲ್ಕು. ಹಾಗಾಗಿ ನೂರ ನಲವತ್ನಾಲ್ಕರಿಂದ ನೂರ ಇಪ್ಪತ್ತೊಂದನ್ನು ಕಳೆದ್ರೆ ಇಪ್ಪತ್ತ್ಮೂರು. ಹಾಗಾಗಿ ಇವುಗಳ ನಡುವೆ ಇಪ್ಪತ್ತ್ಮೂರು ಸ್ವಾಭಾವಿಕ ಸಂಖ್ಯೆಗಳು ಇದಾವೆ.
ಹದಿನೆಂಟನೇ ಪ್ರಶ್ನೆ, ಪಕ್ಕದ ಚಿತ್ರವನ್ನು ಗಮನಿಸಿ ಇವುಗಳನ್ನು ಬರೆಯಿರಿ. ಕೆ ಬಿಂದುವಿರುವ ನಿರ್ದೇಶಾಂಕ, ಇಲ್ಲಿ ನೋಡಿ ಕೆ ಬಿಂದು ಎಲ್ಲಿದೆ? ಎಕ್ಸ್ ಅಕ್ಷದಲ್ಲಿ ಎರಡರಲ್ಲಿ ನಾಲ್ಕು, ಹಾಗಾಗಿ ಟೂ ಕಾಮ ಫೋರ್. ನಿರ್ದೇಶಾಂಕ ಟೂ ಕಾಮ ಝೀರೋ ನೋಡಿ, ಟೂ ಫಸ್ಟ್ ಬರೋದೇ ಎಕ್ಸ್, ಹಾಗಾಗಿ ಟೂ ಕಾಮ ಝೀರೋ ಅಂತ ಹೇಳಿದ್ರೆ ಎರಡರಲ್ಲಿ ಸೊನ್ನೆ ಅಂತ ಹೇಳಿದ್ರೆ ಎಂ ಬಿಂದು, ಹಾಗಾಗಿ ಎಂ ಬಿಂದು ಅಂತ ಬರೆದ್ರೆ ನಿಮಗೆ ಆನ್ಸರ್ ಸಿಗುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ, ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಎಲ್ ಮಾನ, ಬಿ ಮಾನ, ಹೆಚ್ ಮಾನಗಳಾಗಿರುವ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ two of L H plus L B plus B H. ಇಪ್ಪತ್ತನೇ ಪ್ರಶ್ನೆ, ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಎಕ್ಸ್ ನಿರ್ದೇಶಾಂಕ ಸೊನ್ನೆ, ವೈ ನಿರ್ದೇಶಾಂಕ ಸೊನ್ನೆ ಅಲ್ಲದಿರುವ ಒಂದು ಬಿಂದು ಎಲ್ಲಿರ್ತದೆ? ಆಬ್ವಿಯಸ್ಲಿ ಅದು ವೈ ಅಕ್ಷದ ಮೇಲೇ ಇರುತ್ತೆ, ಏಕೆಂದರೆ ಎಕ್ಸ್ ಅಕ್ಷ ಸೊನ್ನೆ ಆಗಿರೋದ್ರಿಂದ ಸೊ ಅದು ವೈ ಅಕ್ಷದ ಮೇಲೆ ಯಾವಾಗ್ಲೂ ಇರುತ್ತೆ. Next third main. So ಇದಿಷ್ಟು ನಿಮಗೆ ಎರಡು ಒಂದು ಅಂಕದ ಪ್ರಶ್ನೆ ಆಯಿತು. ಈಗ ನಿಮಗೆ ಮೂರನೇ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಅಂಕದ ಆರು ಪ್ರಶ್ನೆಗಳಿದ್ದಾವೆ. ಇಪ್ಪತ್ತೊಂದನೇ ಪ್ರಶ್ನೆ, ರಮಾ ಮತ್ತು ಶಶಿ ಇವರ ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ವಯಸ್ಸುಗಳ ಅನುಪಾತ ನಾಲ್ಕು ಇಷ್ಟು ಐದು ಆಗಿತ್ತು. ಈಗ ಈ ಅನುಪಾತ ಎಂಟು ಇಷ್ಟು ಒಂಬತ್ತು ಆದರೆ ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ಅವರಿಬ್ಬರ ವಯಸ್ಸನ್ನ ಕಂಡು ಹಿಡಿಯಿರಿ. ಸೊ ಅಲ್ಲಿ ನಮಗೆ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ರಮಾ ವಯಸ್ಸು ಎಕ್ಸ್, ಶಶಿ ವಯಸ್ಸನ್ನು ಗೊತ್ತಿಲ್ಲ, ವೈ ಅಂತ ತಗೊಂಡಿದ್ದೀವಿ. ಹಾಗಾಗಿ ಅವರಿಬ್ಬರ ಅನುಪಾತ ಎಷ್ಟಿದೆ? X by Y is equal to four by five. ಹಾಗಾಗಿ ಅದರ ಓರೆ ಗುಣಾಕಾರ ಮಾಡಿದರೆ five X is equal to four Y ಆಯಿತು, Y is equal to five by four X ಆಯಿತು. ಅದನ್ನ ಸಮೀಕರಣ ಒಂದು ಅಂತ ತಗೊಂಡೋಣ. ಈಗಿನ ವಯಸ್ಸು ಏನು ಕೊಟ್ಟಿದ್ದಾರೆ ಅವರು? ಇಪ್ಪತ್ನಾಲ್ಕು ವರ್ಷ ಆದಮೇಲೆ ಎಕ್ಸ್ ಪ್ಲಸ್ ಇಪ್ಪತ್ನಾಲ್ಕು ಬೈ ವೈ ಪ್ಲಸ್ ಇಪ್ಪತ್ನಾಲ್ಕು, ಅವುಗಳ ಅನುಪಾತ ಎಂಟು ಇಷ್ಟು ಒಂಬತ್ತು. ಸೊ ಬರ್ಕೊಳ್ಳಿ, ಓರೆ ಗುಣಾಕಾರ ಮಾಡಿದ್ರೆ nine of X plus twenty four is equal to eight of Y plus twenty four. So multiplication ಮಾಡೋಣ. Nine X plus two hundred and sixteen is equal to eight Y plus one ninety two ಆಗುತ್ತೆ. Nine X minus eight Y is equal to one ninety two minus two two sixteen. So Y ಪ್ಲೇಸಿಗೆ value substitute ಮಾಡಿ five by four into X, ನಾಲ್ಕು ಒಂದ್ಲಿ ನಾಲ್ಕು ಎರಡ್ಲಿ ಎಂಟು, ಹಾಗಾಗಿ ಐದರಲ್ಲಿ ಹತ್ತು ಬಂತು. ಸೊ ಇವು ಕಳೆದ್ರೆ ಮೈನಸ್ ಇಪ್ಪತ್ನಾಲ್ಕು. So nine X minus ten X minus X ಆಗುತ್ತೆ. ಇಲ್ಲೂ ಮೈನಸ್ ಇದೆ, ಮೈನಸ್ ಮೈನಸ್ ಕ್ಯಾನ್ಸಲ್ ಆದರೆ ಎಕ್ಸ್ ಇಪ್ಪತ್ನಾಲ್ಕು. ಹಾಗಾಗಿ ನನಗೆ ರಮಾ ವಯಸ್ಸು ಗೊತ್ತಾಯಿತು ಇಪ್ಪತ್ನಾಲ್ಕು. ಈಗ ಶಶಿ ವಯಸ್ಸು ಕಂಡುಹಿಡಿಲಿಕ್ಕೆ ವೈಗೆ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿ five by four into twenty four, ನಾಲ್ಕೊಂದ್ಲಿ ನಾಲ್ಕು ಆರ್ಲಿ ಆರು ನಾಲ್ಕು ಆರು ಐದ್ಲಿ ಮೂವತ್ತು. ಹಾಗಾಗಿ ಶಶಿ ವಯಸ್ಸು ಮೂವತ್ತು. ಸೊ ಈ ರೀತಿ ನೀವು ಇದನ್ನು ಕಂಡುಹಿಡಿಬೇಕು. ತದನಂತರ ಇಪ್ಪತ್ತೆರಡನೇ ಪ್ರಶ್ನೆ, ಅವಿಭಾಜ್ಯ ಅಪವರ್ತನದಿಂದ ಎರಡು ಸಾವಿರದ ಏಳ್ನೂರ ನಲವತ್ನಾಲ್ಕರ ಘನಮೂಲ ಕಂಡುಹಿಡಿಯಿರಿ. ಸೊ ಈಗ ಅಲ್ಲಿ ನಮಗೆ ಸಮಸಂಖ್ಯೆ ಇದೆ. ಸೊ ಈ ಎರಡರಿಂದಲೇ ಅವರ ಅವಿಭಾಜ್ಯ ಅಪವರ್ತನ ಅಂತ ಕೇಳಿರೋದ್ರಿಂದ ಪ್ರೈಮ್ ನಂಬರ್ಸನ್ನೇ ನೀವು ತಗೊಳ್ಳಿ. ಸೊ ಹಾಗಾಗಿ ಎರಡೊಂದ್ಲಿ ಎರಡು, ಎರಡು ಮೂರ್ಲಿ ಆರು, ಒಂದು ಈ ಕಡೆ ಹೋಗುತ್ತೆ ಎರಡು ಏಳ್ಲಿ. ನೆಕ್ಸ್ಟ್ ಎರಡು ಎರಡ್ಲಿ ನಾಲ್ಕು, ಎರಡು ಆರ್ಲಿ ಹನ್ನೆರಡು, ಮತ್ತೆ ಡಿವೈಡ್ ಮಾಡಿ ಎರಡು ಎಂಟ್ಲಿ ಹದಿನಾರು, ಒಂದು ಈ ಕಡೆ ಹೋಗುತ್ತೆ ಎರಡು ಆರ್ಲಿ, ಮತ್ತೆ ಎರಡರಿಂದಲೇ ಭಾಗ ಆಗುತ್ತೆ, ಎರಡು ಮೂರ್ಲಿ ಎರಡು ನಾಲ್ಕಲಿ ಎರಡು ಮೂರ್ಲಿ, ಮತ್ತೆ ಅದು ಎರಡರಿಂದ ಭಾಗ ಆಗಲ್ಲ, ಸೊ ಅದು ಏಳರಿಂದ ಭಾಗ ಆಗುತ್ತೆ. ಏಳು ಏಳು ನಾಲ್ಕಲಿ ಇಪ್ಪತ್ತೆಂಟು, ಈ ಕಡೆ ಹೋದರೆ ಅರವತ್ತ್ಮೂರು ಆಗುತ್ತೆ. ಸೊ ಅಲ್ಲಿಗೆ ಏಳು ಒಂಬತ್ತಲಿ ಅರವತ್ತ್ಮೂರು, ಸೊ ಹಾಗಾಗಿ ಏಳು ಏಳು ನಲವತ್ತೊಂಬತ್ತು. ಸೊ ಹಾಗಾಗಿ ಕರೆಕ್ಟ್ ಎಲ್ಲ ಡಿವೈಡ್ ಆಗುತ್ತೆ. Two into two into two into seven into seven into seven, ಹಾಗಾಗಿ two cube into seven cube ಆಗುತ್ತೆ. ಏಳೆರಡಲಿ ಹದಿನಾಲ್ಕು ಕ್ಯೂಬ್, ಹಾಗಾಗಿ ಎರಡು ಸಾವಿರದ ಏಳ್ನೂರ ನಲವತ್ನಾಲ್ಕು ಹದಿನಾಲ್ಕರ ಘನ ಘನಮೂ ಘನಮೂಲವನ್ನು ನಾವು ಕಂಡುಹಿಡಿಬೋದು. ಹಾಗಾಗಿ ಹದಿನಾಲ್ಕು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆಯನ್ನು ನೋಡೋಣ. Three minus seven x plus ಐದು ವೈ ಎಕ್ಸ್ ಸ್ಕ್ವೇರನ್ನು seven x square minus four x plus ಎರಡರಿಂದ ಕಳೀರಿ. ಸೊ ಇದರಿಂದ ಇದನ್ನು ಕಳೀಬೇಕು, ಓಕೆನಾ? ಸೊ ಹಾಗಾಗಿ ಬರ್ಕೊಳ್ಳೋಣ, ಫಸ್ಟ್ ಇದನ್ನು ಬರ್ಕೊಳ್ಳೋಣ. Seven x square minus four x plus two minus, ಯಾಕೆ ಮೈನಸ್ ಮಾಡಿದೆ, ಕಳೀರಿ ಅಂತ ಕೊಟ್ಟಿದ್ದಾರೆ. So minus of three minus seven x plus five x square ಆಗುತ್ತೆ. ಸೊ ಹಾಗಾಗಿ seven x square minus four x plus two plus into minus minus three plus seven x minus five square. So ಎಲ್ಲ ಟರ್ಮ್ಸ್ಗಳನ್ನಿರೋದನ್ನೆಲ್ಲ ಲೈಕ್ ಟರ್ಮ್ಸ್ನೆಲ್ಲ ಒಂದು ಕಡೆ ಬರ್ಕೊಳ್ಳೋಣ. Seven x square minus five x square minus four x plus seven x plus two minus three. So ಕಳೆದ್ರೆ two x square plus three x minus one ಬರುತ್ತೆ. ಅರ್ಥ ಆಗಿದೆಯಲ್ಲ? ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಬೀಜೋಕ್ತಿಗಳನ್ನು ಅಪವರ್ತಿಸಿ. ಐದು ವೈ ಕ್ಯೂಬ್ ಮೈನಸ್ ನೂರಿಪ್ಪತ್ತೈದು ವೈಯನ್ನು ವೈ ಪ್ಲಸ್ ಐದರಿಂದ ಭಾಗಿಸಿ. ಸೊ ವೈ ಪ್ಲಸ್ ಫೈವಿಂದ ಭಾಗಿಸೋಣ. ಇಲ್ಲಿ ಫೈವ್ ವೈ ಕ್ಯೂಬ್ ಇದೆ. ಸೊ ಹಾಗಾಗಿ ಐದು ವೈ ಸ್ಕ್ವೇರ್ ಮಾಡಿದ್ರೆ ಐದು ವೈ ಕ್ಯೂಬ್ ಬರೋದು ಬಿಡುತ್ತೆ. ಹಾಗಾಗಿ ಐದು ವೈ ಕ್ಯೂಬ್ ಪ್ಲಸ್ ಐದೈದು ಇಪ್ಪತ್ತೈದು ವೈ ಸ್ಕ್ವೇರ್ ಆಗುತ್ತೆ. ಸೊ ಪ್ಲಸ್ ಇರೋದನ್ನೆಲ್ಲ ಮೈನಸ್ ಮಾಡಿದ್ರೆ ಫೈವ್ ವೈ ಕ್ಯೂಬ್ ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು minus twenty five y square minus one twenty five y. So ಇಲ್ಲಿ minus one twenty five y ಇರೋದ್ರಿಂದ ಮೈನಸ್ ಟ್ವೆಂಟಿ ಫೈವ್ ವೈಯಿಂದಲೇ ಮಲ್ಟಿಪ್ಲೈ ಮಾಡಿದ್ರೆ minus twenty five y square ಆಯಿತು. So next minus one twenty five y ಆಯಿತು. ಸೊ ಚಿಹ್ನೆ ಚೇಂಜ್ ಮಾಡಿದ್ರೆ will get zero. ಹಾಗಾಗಿ ನಮಗೆ ಭಾಗಲಬ್ಧ ಸಿಗುತ್ತೆ, ಅದು five y square minus twenty five y ಆಗುತ್ತೆ. ಸೊ ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಉಳಿದಂತಹ ಪ್ರಶ್ನೆಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching this video.